ಅಂದ್ರೆ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಬರೀ ವಿನಃ ಮೋಜು ಮಸ್ತಿ ಮಾಡಿ ಗೋವಾಕ್ಕೆ ಹೋಗಿ ಮಜಾ ಮಾಡಕ್ ಬರಕ್ ಹೋಗ್ಬೇಡ್ರ ಅಂತ ನೇರವಾಗಿ ಎಚ್ಚರಿಕೆ ಕೊಡ್ತೇನೆ ನಾನು ನಿಮಗೆ. ಯಾಕಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇರೋದ್ರಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಈಗಾಗಲೇ ಹೋರಾಟ ಮಾಡ್ತಾ ಇರೋದ್ರಿಂದ ನಾವು ದಿನಾಂಕ ಹನ್ನೆರಡರಂದು ಕರ್ನಾಟಕದ ಎಲ್ಲ ರೈತ ಸಂಘಟನೆಗಳ ಒಕ್ಕೂಟದಿಂದ ಸರ್ಕಾರಕ್ಕೆ ನಮ್ಮ ಬೇಡಿಕೆ ಸಲುವಾಗಿ ಹಾಗೂ ರೈತರಿಗೆ ಕಾನೂನಾತ್ಮಕವಾದಂಥ ಒಂದು ನ್ಯಾಯಯುತವಾದಂಥ ಬೆಳೆಗಳಿಗೆ ಬೆಲೆಯನ್ನು ಕೊಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ನ್ಯಾಯಯುತ ನ್ಯಾಯಯುತವಾಗಿ ಹಾಗೂ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೆ ನಾವು ಚಳವಳಿಯನ್ನು ಮುಂದುವರಿಸ್ತಾ ಇದ್ದೀವಿ. ಸರ್ಕಾರ ನಮ್ಮ ಒಂದು ಆ, ಓ- ಓ- ಸರ್ಕಾರ ನಮ್ಮ ಒಂದು ಇದಕ್ಕೆ ಓಗೊಟ್ಟು ಅದಕ್ಕೆ ಸ್ಪಂದಿಸಬೇಕಂತ ಕೇಳ್ಕೊಳ್ಳಿಕ್ಕೆ ನಾವೆಲ್ಲರೂ ಎಲ್ಲ ಜಿಲ್ಲೆಯಿಂದ ಬರ್ತಕ್ಕಂಥ ಎಲ್ಲ ರೈತ ಅಣ್ತಮ್ಮಂದರಿಗೆ ಮತ್ತೊಮ್ಮೆ ಕರೆ ಕೊಡ್ತಾ ಇದ್ದೀವಿ.
ಸಂಘಗಳ ಒಕ್ಕೂಟದ ವತಿಯಿಂದ ಬರುವ ಎಂಟನೇ ತಾರೀಕಿನಿಂದ ಏನು ಬೆಳಗಾವಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ಈ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಕೆಲವೊಂದಿಷ್ಟು ನಮ್ಮ ರೈತರ ವಿವಿಧ ಬೇಡಿಕೆಗಳಿಗಾಗಿ ಹಾಗೂ ಇನ್ನೊಂದು ನಾನು ವಿಚಾರವನ್ನು ಸ್ವಲ್ಪ ಬೇರೆ ಹೇಳ್ತೇನೆ, ಅವರು ಆಲ್ರೆಡಿ ಹೇಳಿದಾರೆ, ಹೇಳಿದ್ದನ್ನು ಹೇಳಬಾರ್ದು, ನಾವೊಂದು ವಿಚಾರ ಹೇಳ್ತೇನೆ. ಎರಡು ನೂರ ಇಪ್ಪತ್ತ್ನಾಲ್ಕು ಜನ ಏನು ನಾವು ಏನು ನಮ್ಮ ವಿಧಾನಸಭಾ ಅಧಿವೇಶನಕ್ಕೆ ನೀವೇನು ಶಾಸಕರು ಬರ್ತೀರಿ ಮತ್ತು ರಾಜ್ಯಸಭೆಗೆ ಇದ್ದಂಥ ಶಾಸಕರು ಏನು ಎಲ್ಲರೂ ಕೂಡಿ ಬರ್ತೀರಿ. ಇಲ್ಲಿ ನೀವು ಎದಕ್ಕೆ ಬರ್ರಿಪ್ಪ ಅಂದ್ರೆ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಬರ್ರಿ ವಿನಃ ಮೋಜು ಮಸ್ತಿ ಮಾಡಿ ಗೋವಾಕ್ಕೆ ಹೋಗಿ ಮಜಾ ಮಾಡಕ್ಕೆ ಬರಕ್ಕೆ ಹೋಗ್ಬೇಡ್ರ ಅಂತ ನೇರವಾಗಿ ಎಚ್ಚರಿಕೆ ಕೊಡ್ತೇನೆ ನಾನು ನಿಮಗೆ. ಯಾಕಂದ್ರೆ ಇಷ್ಟು ವರ್ಷ ಆತ ಅಧಿವೇಶನ ನಾವು ನೋಡತ್ತೇವೆ, ಒಂದು ಯಾವ್ದಾರ ರೈತರದ ಮಸೂದೆನ ಇಲ್ಲಿ ಪಾಸ್ ಮಾಡಿದಿರೋ, ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿಗೆ ಏನಾರ ನೀವೇನಾರ ಕೊಡುಗೆ ಕೊಟ್ಟಿದ್ದೀರೋ, ಏನಾರ ಇಲ್ಲಿ ಕಡತಗಳ ವಿಲೇವಾರಿ ಮಾಡಿದ್ದೀರೋ, ಆ ವಿಧಾನಸೌಧ ಕಟ್ಟಿದ್ದೈತಿ, ಅಲ್ಲಿ ನಾಯಿ ನರಿಗಳು ಅಡ್ಡಾಡುವಂಥ ಪರಿಸ್ಥಿತಿ ಮಾಡಿಟ್ಟಿದ್ದೀರಿ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಸಂಪೂರ್ಣವಾಗಿ ಏನು ಕಡತಗಳದಾವಲ್ಲ ಅದು ಇಲ್ಲೇ ಚಾಲು ಆಗ್ಬೇಕನ್ನುವಂಥದ್ದು ಈ ಕೂಗಿನ ಸಂಬಂಧನೂ ನಾವು ಒಂದು ಮನವಿ ಕೊಡುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತೀವಿ.
बोलो भारत माता की जय। जय जवान, जय किसान, जय जवान।
ಜಯವಾಗಲಿ.